ನಮ್ಮ ಬದುಕಿನಲ್ಲಿ ಜಾತಕ ಹೊಂದಾಣಿಕೆ ಇಲ್ಲದೆ ಜೀವಮಾನವಿಡೀ ಉಳಿಯುವ ಅದ್ಭುತ ಸಂಬಂಧವೆಂದರೆ ಅದು ಸ್ನೇಹ ಸಂಬಂಧ ಮಾತ್ರವೇ. ಹಲೋ ಗೈಸ್, ಎಲ್ರೂ ಹೇಗಿದ್ರಾ? ಇವತ್ತು ಸ್ನೇಹದ ಅವಶ್ಯಕತೆ ಕಥೆಯ ಮುಂದುವರೆದ ಭಾಗ ಹೇಗಿದೆ ಅನ್ನೋದನ್ನ ಹೇಳ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮಾಡಿದ್ರಾ? ಹಾಗಾದ್ರೆ ಕತೆ ಮುಂದುವರ್ಸೋಣ ಬನ್ನಿ. ಆದರೆ ಸ್ನೇಹವೇಕೆ ಮಾಡಿಕೊಳ್ಳಲು ಬಂದಿರುವೆ ಎಂದು ಒಂದು ಆಮೆ ಪ್ರಶ್ನಿಸಿತು. ಅದರ ಮಾತಿಗೆ ಗಂಡು ಗಿಡುಗ, ಏಕೆಂದರೆ ನನಗೆ ನನ್ನ ಜೀವನದಲ್ಲಿ ನಿಜವಾದ ಸ್ನೇಹಿತರು ಬೇಕಾಗಿದ್ದಾರೆ. ಅದೂ ಅಲ್ಲದೆ ನಾನು ನಿಮ್ಮ ಪಕ್ಕದಲ್ಲಿಯೇ ಇರುವ ಜರಿಯ ದಡದಲ್ಲಿ ವಾಸಿಸುತ್ತಿದ್ದೇನೆ ಎಂದಿತು. ಹಾಗಿದ್ದರೆ ಸರಿ, ನೀನು ನಮ್ಮ ರಾಜನನ್ನು ಭೇಟಿಯಾಗು ಮಿತ್ರ, ನಂತರ ತೀರ್ಮಾನವನ್ನು ಅವರೇ ಸ್ವತಃ ಮಾಡುತ್ತಾರೆ ಎಂದು ನುಡಿದ ಆಮೆ ಆ ಗಿಡುಗನನ್ನು ದ್ವೀಪದ ಮತ್ತೊಂದು ದಡಕ್ಕೆ ಕರೆದೊಯ್ತು. ಅಲ್ಲಿ ತೆಂಗಿನ ಮರವೊಂದರ ಕೆಳಗೆ ಇದ್ದ ಮರದ ಗೂಡಿನೊಳಗೆ ಅವು ಹೋದವು. ಅಲ್ಲಿದ್ದ ಆಮೆಗಳ ರಾಜ ಗಿಡುಗನನ್ನು ಸ್ವಾಗತಿಸಿ ಸತ್ಕರಿಸಿ ನಂತರ ತನ್ನಲ್ಲಿಗೆ ಬಂದ ಕಾರಣವನ್ನು ಕೇಳಿತು. ಅದರ ಮಾತಿಗೆ ಗಂಡು ಗಿಡುಗ, ನಾನು ನಿಮ್ಮೊಂದಿಗೆ ಸ್ನೇಹ ಮಾಡಲು ಬಯಸುತ್ತೇನೆ ಎಂದಿತು. ಅದರ ಮಾತಿಗೆ ಆಮೆಗಳ ರಾಜನು, ನಮಗೆ ನಿಮ್ಮೊಡನೆ ಸ್ನೇಹ ಮಾಡಿಕೊಳ್ಳಲು ಅತ್ಯಂತ ಸಂತಸವಾಗುತ್ತದೆ ಎಂದು ಹೇಳಿತು. ಆಲಂಗಿಸಿಕೊಂಡಿತು. ಗಂಡು ಗಿಡುಗ ಅತ್ಯಂತ ಸಂತಸದಿಂದ, ಇಂದಿನಿಂದ ನಾವು ಆಪ್ತ ಮಿತ್ರರಾಗೋಣ ಎಂದಿತು. ಹಾ, ನಾವು ಪರಸ್ಪರ ಸುಖ ದುಃಖಗಳ ನಿಜವಾದ ಜೊತೆಗಾರರು. ನೀನು ಯಾವಾಗ ಬೇಕಾದರೂ ನನ್ನನ್ನು ಕರೆಯಬಹುದು ಎಂದಿತು ಆಮೆಗಳ ರಾಜ. ಆಮೆಗಳ ರಾಜನ ಜೊತೆ ತನ್ನ ಸ್ನೇಹವಾಗಿದ್ದಕ್ಕೆ ತನ್ನ ಪತ್ನಿಯ ಅದೃಷ್ಟವೇ ಕಾರಣ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡ ಗಿಡುಗ ಆಮೆಗಳ ರಾಜನಿಂದ ಬೀಳ್ಕೊಂಡು ಕಾಡಿನ ಕಡೆಗೆ ಹಾರಿತು. ಜರಿಯ ದಡದಲ್ಲಿ ಕುಳಿತಿದ್ದ ಅನೇಕ ಹದ್ದುಗಳನ್ನು ಕಂಡು ಗಿಡುಗ ಕೆಳಗೆ ಇಳಿಯಿತು. ತಮ್ಮ ಕ್ಷೇತ್ರದಲ್ಲಿ ಗಿಡುಗವನ್ನು ಕಂಡು ಹದ್ದುಗಳು ಆಶ್ಚರ್ಯಗೊಂಡವು. ಅವು ತಕ್ಷಣವೇ ತಮ್ಮ ರಾಜನಿಗೆ ಗಿಡುಗನ ಆಗಮನದ ಸುದ್ದಿಯನ್ನು ತಲುಪಿಸಿದವು. ಹದ್ದುಗಳ ರಾಜ ಸ್ವತಃ ಗಿಡುಗನ ಬಳಿ ಬಂದು, ನೀವು ನಮ್ಮ ದೇಶದಲ್ಲಿ ಏನು ಮಾಡಲು ಬಂದಿರುವಿರಿ ಎಂದು ಕೇಳಿತು. ಆಗ ಗಂಡು ಗಿಡುಗವು, ನಾನು ನಿಮ್ಮೊಡನೆ ಸ್ನೇಹ ಮಾಡಲು ಬಂದಿರುವೆ ಎಂದಿತು. ಅದರ ಮಾತು ಕೇಳಿ ಹದ್ದುಗಳ ರಾಜನು, ನಮಗೆ ನಿಮ್ಮ ಮಾತು ಕೇಳಿ ಬಹಳ ಸಂತೋಷವಾಯಿತು. ಇಂದಿನಿಂದ ನಾವಿಬ್ಬರು ನಿಜವಾದ ಮಿತ್ರರು ಎಂದು ಹೇಳಿತು. ಗಿಡುಗವನ್ನು ತಬ್ಬಿಕೊಂಡಿತು. ನಂತರ ಇಬ್ಬರು ಸುಖ ದುಃಖಗಳಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡೋಣ ಎಂದು ವಚನವಿತ್ತರು. ಹದ್ದುಗಳ ರಾಜ ತನ್ನ ಮಿತ್ರನಿಗೆ ಸತ್ಕರಿಸಿ ಬೀಳ್ಕೊಟ್ಟನು. ತಮ್ಮ ತಮ್ಮ ಜಾತಿಯಲ್ಲಿ ರಾಜರಾಗಿರುವ ಮಿತ್ರರು ತನಗೆ ದೊರಕಿದ್ದಾರೆ ಎಂಬ ವಿಷಯ ತನ್ನ ಪತ್ನಿಗೆ ತಿಳಿದರೆ ಅವಳು ಬಹಳ ಆನಂದಗೊಳ್ಳುತ್ತಾಳೆಂದು ಯೋಚಿಸುತ್ತಾ ಗಂಡು ಗಿಡುಗ ತನ್ನ ಸ್ಥಾನದ ಕಡೆಗೆ ಹಾರುತ್ತಾ ಸಾಗಿತು. ಕಾಡಿನ ಒಂದು ಸ್ಥಾನದಲ್ಲಿ ಸಿಂಹವೊಂದು ಮಲಗಿರುವುದನ್ನು ಕಂಡು ಗಂಡು ಗಿಡುಗ ತಕ್ಷಣವೇ ಆ ಸ್ಥಾನದಲ್ಲಿ ಇಳಿಯಿತು. ಕಾಡಿನ ರಾಜನ ಜೊತೆಯಲ್ಲಿ ತಾನು ಸ್ನೇಹ ಮಾಡಿಕೊಂಡರೆ ಇತರೆ ಯಾವ ಪ್ರಾಣಿಗಳಿಗೂ ತಾನು ಹೆದರಬೇಕಾಗಿರುವುದಿಲ್ಲ ಎಂದು ಯೋಚಿಸಿ ಅದು ಅಲ್ಲಿ ಇಳಿದಿತ್ತು.
ಸಿಂಹದ ಬಳಿಗೆ ಬಂದು ಗಂಡು ಗಿಡುಗ ವಿನಯದಿಂದ ಕಾಡಿನ ರಾಜನಿಗೆ ಗಿಡುಗದ ನಮಸ್ಕಾರ ಎಂದಿತು. ಆಗ ಸಿಂಹ ತಲೆಯಾಡಿಸುತ್ತಾ, ನಮಸ್ಕಾರ, ಹೇಳು, ನನ್ನ ಬಳಿ ಬಂದ ಕಾರಣವೇನು ಎಂದು ಕೇಳಿತು. ಅದರ ಮಾತಿಗೆ ಗಂಡು ಗಿಡುಗ, ಕಾಡಿನ ರಾಜನೇ, ನೀವು ನನ್ನ ಮಿತ್ರರಾಗುವಿರಾ ಎಂದು ಕೇಳಿತು. ಏಕೆ ಏಕೆ ಆಗುವುದಿಲ್ಲ, ಮಿತ್ರನಾಗುವುದು ಒಳ್ಳೆಯ ವಿಚಾರವೇ, ಸಿಂಹ ನಗುತ್ತಾ ಉತ್ತರಿಸಿತು. ಮತ್ತು ನಂತರ ಗಿಡುಗದ ಕಡೆಗೆ ಪ್ರೀತಿ ತುಂಬಿದ ದೃಷ್ಟಿಯಿಂದ ನೋಡತೊಡಗಿತು. ಗಿಡುಗದ ಮನಸ್ಸು ಆನಂದದಿಂದ ಕುಪ್ಪಳಿಸುತ್ತಿತ್ತು. ಸಿಂಹ ಸಹ ಅದರ ಸ್ನೇಹವನ್ನು ಒಪ್ಪಿಕೊಳ್ಳಲಾಗಿತ್ತು. ಕಾಡಿನ ರಾಜ ಯಾವಾಗ ಅದರ ಮಿತ್ರನಾದನೋ ಆಗಲೇ ಅದರ ಎಲ್ಲಾ ಚಿಂತೆಗಳು ದೂರವಾಗಿದ್ದವು. ಸಿಂಹದಿಂದ ಬೀಳ್ಕೊಂಡು ಗಿಡುಗ ಪುನಃ ಆಕಾಶದ ಕಡೆಗೆ ಹಾರತೊಡಗಿತು. ತನ್ನ ಗೂಡಿಗೆ ಹಿಂತಿರುಗಿದ ಗಂಡು ಗಿಡುಗ ತನ್ನ ಪತ್ನಿಗೆ ಆಮೆ, ಹದ್ದು, ಸಿಂಹ ತನ್ನ ಸ್ನೇಹಿತರಾದರೆಂದು ತಿಳಿಸಿತು. ಹೆಣ್ಣು ಗಿಡುಗಕ್ಕೂ ಪತಿಯ ಮಾತನ್ನು ಕೇಳಿ ಬಹಳ ಸಂತೋಷವಾಯಿತು. ಅದು ಪತಿಯ ಕುತ್ತಿಗೆಗೆ ತನ್ನ ಕೊಕ್ಕುಗಳಿಂದ ಪ್ರೀತಿಯಿಂದ ಸ್ಪರ್ಶಿಸುತ್ತಾ, ಈಗ ನಮ್ಮ ಮಿತ್ರರೆಲ್ಲ ದೊಡ್ಡ ದೊಡ್ಡವರೇ ಆಗಿದ್ದಾರೆ. ಆದ್ದರಿಂದ ನಾವು ಈಗ ಬೇರೆಲ್ಲಾದರೂ ಹೋಗಿ ಒಳ್ಳೆಯ ಗೂಡನ್ನು ಕಟ್ಟಿಕೊಳ್ಳಬೇಕು. ಏಕೆಂದರೆ ಈ ಸ್ಥಳ ಶೂನ್ಯವಾಗಿದೆ. ಇಲ್ಲಿ ಯಾರೊಬ್ಬರ ಸುಳಿವೂ ಇಲ್ಲ. ಹಾಗಾಗಿ ನಾವು ನಮ್ಮ ಸ್ನೇಹಿತರಿದ್ದಲ್ಲಿಯೇ ಹೋಗೋಣ ಎಂದು ಹೆಣ್ಣು ಗಿಡುಗ ಹೇಳಿತು. ಪತ್ನಿಯ ಮಾತನ್ನು ಒಪ್ಪಿದ ಗಿಡುಗ ಆಮೆಗಳ ರಾಜನು ವಾಸಿಸುತ್ತಿದ್ದ ದ್ವೀಪದಲ್ಲಿ ಒಂದು ದೊಡ್ಡ ಮರದ ಮೇಲೆ ತನ್ನ ಗೂಡನ್ನು ಸಿದ್ಧಗೊಳಿಸಿತು. ಈ ಕೆಲಸಕ್ಕೆ ಅಲ್ಲಿದ್ದ ಎಲ್ಲಾ ಆಮೆಗಳು ಅವಕ್ಕೆ ಸಹಾಯ ಮಾಡಿದವು. ನಂತರ ಎಲ್ಲರೂ ಒಂದೇ ಕುಟುಂಬದವರಂತೆ ಅದೇ ದ್ವೀಪದಲ್ಲಿ ವಾಸಿಸತೊಡಗಿದರು. ಸ್ವಲ್ಪ ಕಾಲದ ನಂತರ ಗಿಡುಗದ ಪತ್ನಿ ಮೊಟ್ಟೆಗಳನ್ನಿಟ್ಟು ಆ ಮೊಟ್ಟೆಗಳಿಂದ ಎರಡು ಮರಿಗಳು ಹೊರಬಂದವು. ಈ ರೀತಿ ಆ ಗಿಡುಗಗಳು ಅಪ್ಪ ಅಮ್ಮ ಆಗಿದ್ದವು. ಗಂಡು ಹೆಣ್ಣು ಎರಡು ಗಿಡುಗಗಳು ಇಡೀ ದಿನ ಅತ್ತಿತ್ತ ಸುತ್ತಾಡಿ ತಮ್ಮ ಮರಿಗಳಿಗೆ ಕಾಳುಗಳನ್ನು ಆರಿಸಿ ತರುತ್ತಿದ್ದವು. ಅವು ತಮ್ಮ ಮನೆಗೆ ಬಂದು ಮರಿಗಳೊಡನೆ ಸೇರಿಕೊಳ್ಳುತ್ತಲೇ ಅವುಗಳ ಎಲ್ಲಾ ಸುಸ್ತು ನಿವಾರಣೆಯಾಗುತ್ತಿತ್ತು. ಒಂದು ದಿನ ಅದೇ ಜರಿಯ ಬಳಿಗೆ ಬಂದ ಇಬ್ಬರು ಬೇಟೆಗಾರರು ಅಲ್ಲಿಯೇ ಕುಳಿತು ಪರಸ್ಪರ ಮಾತನಾಡತೊಡಗಿದರು. ಒಬ್ಬ ಬೇಟೆಗಾರ ಮತ್ತೊಬ್ಬರೊಡನೆ ಬೇಸರದಿಂದ, ಮಿತ್ರ, ಈ ದಿನ ಬಹಳ ಕೆಟ್ಟದಾದುದು. ಏಕೆಂದರೆ ಬೆಳಗಿನಿಂದಲೂ ಒಂದು ಬೇಟೆಯೂ ನಮಗೆ ದೊರೆಯಲೇ ಇಲ್ಲ. ಈಗ ಬರಿಗೈಯಲ್ಲಿ ಮನೆಗೆ ಹೋಗೋಣ ಎಂದು ಹೇಳಿದ. ಅವನ ಮಾತಿಗೆ ಮತ್ತೊಬ್ಬ ಬೇಟೆಗಾರನು, ಅಯ್ಯೋ, ಇವಾಗ ಖಾಲಿ ಕೈನಲ್ಲಿ ಹೋದ್ರೆ ಉಪವಾಸ ಸಾಯ್ಬೇಕಾಗತ್ತೆ. ನಡಿ, ಈ ಜರಿಯಲ್ಲಿ ಈಜುತ್ತಾ ಹೋಗಿ ಅಲ್ಲಿರುವ ದ್ವೀಪವನ್ನು ತಲುಪೋಣ. ಬಹುಶಃ ನಮಗೆ ಅಲ್ಲಿ ಏನಾದರೂ ದೊರೆಯಬಹುದು ಎಂದನು. ಅನಂತರ ಇಬ್ಬರು ಜರಿಯಲ್ಲಿ ಈಜುತ್ತಾ ಆ ದ್ವೀಪವನ್ನು ತಲುಪಿದರು. ಆಗ ರಾತ್ರಿಯಾಗಿತ್ತು. ಅವರಿಬ್ಬರಿಗೂ ಬಹಳ ಸುಸ್ತಾಗಿದ್ದರಿಂದ ಅವರು ಅಲ್ಲಿಯೇ ಇದ್ದ ಹಸಿರು ಹುಲ್ಲಿನ ಮೇಲೆ ಕುಳಿತು ವಿಶ್ರಾಂತಿ ಪಡೆಯತೊಡಗಿದರು. ಆದರೆ ಅಲ್ಲಿದ್ದ ಬಹಳಷ್ಟು ಸೊಳ್ಳೆಗಳು ಅವರನ್ನು ಕಡಿದು ಪೀಡಿಸತೊಡಗಿದವು. ಆಗ ಒಬ್ಬ ಬೇಟೆಗಾರನು, ಅಯ್ಯೋ, ಇಲ್ಲಿ ವಿಪರೀತ ಸೊಳ್ಳೆ, ಅವುಗಳು ಕಡಿದ್ರೆ ಸೂಜಿ ಶರೀರಕ್ಕೆ ಚುಚ್ಚಿದಂತಾಗುತ್ತೆ ಎಂದನು. ಆಗ ಮತ್ತೊಬ್ಬ ಬೇಟೆಗಾರನು, ನನ್ನ ಅಭಿಪ್ರಾಯ ಬೆಂಕಿ ಹಚ್ಚಿದ್ರೆ ಎಲ್ಲ ಸೊಳ್ಳೆನೂ ಓಡೋಗ್ಬೋದು ಕಣೋ ಎಂದನು. ನಂತರ ಇಬ್ಬರೂ ಸೇರಿ ಒಣಗಿದ ಸೌದೆ ಮತ್ತು ಪುಳ್ಳುಗಳನ್ನು ಆಯತೊಡಗಿದರು. ಬಹಳಷ್ಟು ಸೌದೆ ಮತ್ತು ಪುಳ್ಳುಗಳನ್ನು ಒಟ್ಟುಗೂಡಿಸಿ ನಂತರ ಅವರು ಬೆಂಕಿ ಹೊತ್ತಿಸಿದರು. ಆ ಬೆಂಕಿಯನ್ನು ಕಂಡು ಗಿಡುಗದ ಮರಿಗಳು ಚೂ ಚೂ ಎನ್ನತೊಡಗಿದವು. ಆ ಶಬ್ದವನ್ನು ಕೇಳಿದ ಒಬ್ಬ ಬೇಟೆಗಾರ, ಕೇಳಿಸ್ತಾ ಇದೆಯಾ ಎಂದು ಕೇಳಿದ. ಆಗ ಮತ್ತೊಬ್ಬ ಬೇಟೆಗಾರ, ಹಾ ಕೇಳಿಸ್ತಾ ಇದೆ, ಯಾವುದೋ ಪಕ್ಷಿಗಳ ಮರಿಗಳು ಚಿಲಿಪಿಲಿ ಗುಟ್ಟುತ್ತಿವೆ ಎಂದನು. ಹಾಗಿದ್ರೆ ನಮಗ್ ಬೇಟೆ ಸಿಕ್ಕಂತಾಯ್ತು, ಹೇಗೂ ಇಲ್ಲಿ ಬೆಂಕಿ ಇದೆ, ನಾವು ಅವುಗಳನ್ನ ಸುಟ್ಟು ಮಜಾ ಮಾಡಿ ತಿನ್ನೋಣ ಎಂದ ಮೊದಲನೇ ಬೇಟೆಗಾರ. ಆನಂತರ ಇಬ್ಬರು ಸಂತೋಷದಿಂದ ಕೇಕೆ ಹಾಕತೊಡಗಿದರು. ಅವರ ನಗುವಿನ ಶಬ್ದ ಕೇಳಿ ಪತಿ ಪತ್ನಿ ಗಿಡುಗಗಳಿಗೆ ಎಚ್ಚರವಾಯಿತು. ಅವರನ್ನು ನೋಡಿ ಹೆಣ್ಣು ಗಿಡುಗ ಭಯಗೊಂಡು, ಇವರು ನಮ್ಮ ಮಕ್ಕಳನ್ನು ತಿನ್ನಲು ಸಿದ್ಧತೆ ಮಾಡುತ್ತಿದ್ದಾರೆ, ಆಮೆ ನೋಡಿದರೆ ನಿದ್ರೆ ಮಾಡುತ್ತಿದೆ, ಆದ್ದರಿಂದ ನೀನು ನಿನ್ನ ಮಿತ್ರನಾದ ಹದ್ದಿನ ಬಳಿಗೆ ಹೋಗು, ಆತನೇ ನಮ್ಮನ್ನು ಈ ದುಷ್ಟರಿಂದ ಕಾಪಾಡಬಲ್ಲನು ಎಂದು ಗಂಡು ಗಿಡುಗಕ್ಕೆ ಹೇಳಿತು. ತನ್ನ ಪತ್ನಿಯ ಮಾತನ್ನು ಒಪ್ಪಿಕೊಂಡು ಗಂಡು ಗಿಡುಗ ಅದೇ ಸಮಯದಲ್ಲಿ ಆಕಾಶಕ್ಕೆ ಹಾರಿತು. ಅದು ವೇಗವಾಗಿ ಹಾರುತ್ತಾ ಹದ್ದಿನ ಬಳಿಗೆ ತಲುಪಿತು. ಕತ್ತಲಿನಲ್ಲಿ ಇಡೀ ಪ್ರಪಂಚವೇ ನಿದ್ರಿಸುತ್ತಿರುವಾಗ ಕೇವಲ ಹದ್ದುಗಳ ರಾಜ ತನ್ನ ಸ್ಥಾನದಲ್ಲಿ ಕುಳಿತು ಏನನ್ನೋ ಆಲೋಚಿಸುತ್ತಾ ಇದ್ದ. ತನ್ನ ಮಿತ್ರ ಗಿಡುಗನನ್ನು ಕಂಡು ಆಶ್ಚರ್ಯದಿಂದ ಹದ್ದು, ಮಿತ್ರ, ಏನು ವಿಷಯ? ನೀನು ಇಂತಹ ರಾತ್ರಿಯಲ್ಲಿ ಗಾಬರಿಯಿಂದ ಏಕೆ ಬಂದಿರುವೆ? ಏನಾಯಿತು ಎಂದು ಕೇಳಿತು. ಗಿಡುಗನ ಕುಟುಂಬ ಈಗ ಅಪಾಯದಲ್ಲಿದೆ. ಇಂತಹ ಸಮಯದಲ್ಲಿ ಹದ್ದುಗಳ ರಾಜನಾದ ಗೆಳೆಯ ಗಿಡುಗನಿಗೆ ಸಹಾಯ ಮಾಡುತ್ತಾನೋ ಅಥವಾ ಸಹಾಯ ಮಾಡದೆ ಅವನ ಪಾಡಿಗೆ ಅವನು ಉಳಿಯುತ್ತಾನೋ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ನೋಡೋಣ. ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ.